2025ರ ಕರ್ನಾಟಕ ರಾಜ್ಯ ರೈತ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ಮೈಸೂರು ಜಿಲ್ಲೆ ವಿಶ್ವ ರೈತ ದಿನಾಚರಣೆ ಹಾಗೂ ಮಾಜಿ ಪ್ರಧಾನಿ ಚೌಧರಿ ಚರಣ್ ಸಿಂಗ್ ಅವರ ಹುಟ್ಟುಹಬ್ಬದ ಆಚರಣೆಯ ಪ್ರಯುಕ್ತವಾಗಿ ಈ ವೇದಿಕೆಯ ಮೊದಲನೇದು ಯಾರಿಗೆ ಮುಟ್ಬೇಕಪ್ಪ ಅಂದ್ರೆ, ರೈತ ಸಂಘಟನೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಗೌರವಾನ್ವಿತ ಪ್ರೊಫೆಸರ್ ನಂಜುಂಡಿ ಸ್ವಾಮಿ ಅವರನ್ನು ಈ ವೇದಿಕೆ ಮುಖಾಂತರ ಅತ್ಯಂತ ಗೌರವದಿಂದ ಗೌರವಿಸುತ್ತಾ ಮತ್ತು ಏನು ಇವತ್ತು ಈ ದಿನಾಚರಣೆಯನ್ನು ಮಾಡುವುದರಲ್ಲಿ ಯಶಸ್ವಿ ಆಗಿರ್ತಕ್ಕಂಥ ಇವತ್ತು ನಮ್ಮ ಬನ್ನೂರು ನಗರ ಪಟ್ಟಣದಿಂದ ಏನು ರಾಜ್ಯದಲ್ಲಿ ಇರ್ತಕ್ಕಂಥ 31 ಜಿಲ್ಲೆಯ ರೈತರು ಅವರು ಎಷ್ಟೇ ದೂರ ಇದ್ರೂ ಕೂಡ ನನ್ನ ಹೃದಯದ ಹತ್ತಿರದಿಂದ ಅವರನ್ನು ಗೌರವಿಸುತ್ತಾ, ಜೊತೆಗೆ ಏನು ನನ್ನ ಗುರು ಮಾರ್ಗದಲ್ಲಿ ಇರ್ತಕ್ಕಂಥ ಮೈಸೂರು ಜಿಲ್ಲೆಯ ರೈತ ಸಂಘಟನೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಬನ್ನೂರು ನಾರಾಯಣ ಸರ್ ಅವರೇ ಮತ್ತು ಮಂಡ್ಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಇಡವ ಚಂದ್ರ ಸರ್ ಅವರೇ ಮತ್ತು ಏನು ರೈತರಿಗೋಸ್ಕರವಾಗಿ ತನ್ನ ಪ್ರಾಣವನ್ನೇ ತ್ಯಜಿಸಿದಂತ ನಮ್ಮ ನಿಮ್ಮೆಲ್ಲರ ಹಸಿರು ಕ್ರಾಂತಿ ಕೆ.ಎಸ್. ಪುಟ್ಟಣ್ಣನವರೇ ಮತ್ತು ಇನ್ನು ಹಲವಾರು ನಮ್ಮ ವೇದಿಕೆ ಮೇಲೆ, ಏನು ರೈತರ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಗಣ್ಯಮಾನ್ಯರೇ ಮತ್ತು ಏನು ಇವತ್ತು ಏನು ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ನನ್ನ ರೈತರನ್ನು ಜೊತೆಗೆ ಇವತ್ತಿಷ್ಟು ಜನ ಇದ್ದಾರೆ ಅಂತ ನಾನು ಭಾವಿಸುವುದಿಲ್ಲ, ಇಡೀ ಕರ್ನಾಟಕದ ಜನರಲ್ಲಿ ಇದ್ದಾರೆ ಅಂತ ನಾನು ಭಾವಿಸುತ್ತೇನೆ ಬಂಧುಗಳೇ. ಏನೋ ಇವತ್ತು ಇಷ್ಟು ಜನ ಅದಾರ ಅನ್ನೋದಕ್ಕಿಂತ ಮುಂಚಿತವಾಗಿ ಇಡೀ ಕರ್ನಾಟಕದ ರೈತರು ಈ ಬನ್ನೂರು ಬಸ್ ಸ್ಟ್ಯಾಂಡ್ ನಲ್ಲಿ ಅಂತ ನನ್ನ ಮನಸ್ಸಿನಲ್ಲಿ ತಿಳ್ಕೊಳ್ತಾ, ಇವತ್ತು ಏನ್ ಹೇಳ್ತಾರೆ ಒಬ್ರು ಅಂದ್ರೆ, ನಾನು ಮಣ್ಣಿನ ಮಗ. ಒಬ್ರು ಏನಂತಾರೆ, ಉಳುವವನೇ ಭೂಮಿ ಒಡೆಯ. ಮತ್ತೊಬ್ರು ಏನಂತಾರೆ, ಜೈ ಜವಾನ್ ಜೈ ಕಿಸಾನ್ ಅಂತಾರೆ. ಬಂಧುಗಳೇ, ಇದು ಭಾಷಣ ಅಲ್ಲ. ಎಲ್ಲರೂ ರೈತರ ಪ್ರಶಸ್ತಿಗಳನ್ನು ಬೇಕಂತಾರೆ. ಆದರೆ ರೈತರನ್ನು ಉದ್ಧಾರ ಮಾಡುವಂತ ಶಕ್ತಿ ಯಾವನಿಗೂ ಇಲ್ಲ. ಇದು ನಿಜಾನೋ ಸತ್ಯನೋ? ಎಲ್ಲರೂ ರೈತರ ಪ್ರಶಸ್ತಿ ಬೇಕಂತಾರೆ. ನಾನು ಮಣ್ಣಿನ ಮಗ, ಉಳಿಯವನೇ ಭೂಮಿ ಒಡೆಯ, ಜೈ ಜವಾನ್ ಜೈ ಜೈ ಕಿಸಾನ್ ಅಂತಾರೆ. ಆದರೆ ರೈತರನ್ನು ಅಭಿವೃದ್ಧಿ ಮಾಡುವಂತ ಕೆಲಸ ಯಾರಲ್ಲಿ ಆಗ್ತಾ ಇಲ್ಲ. ಆಗ್ತಾ ಇಲ್ಲಪ್ಪ ಅಂದ್ರೆ ಈ ಸರ್ಕಾರಕ್ಕಾಗಲಿ ಮುಂದೆ ಬರುವಂತ ಸರ್ಕಾರಕ್ಕೆ ನಾನು ಒಂದು ವಿಷಯವನ್ನು ಹೇಳುತ್ತೇನೆ.
ಏನು ವಿಷಯವನ್ನು ಹೇಳ್ತೇನಪ್ಪ ಅಂದ್ರೆ, ರೈತ ಅಂದ್ರೆ ಯಾರು? ಸೂರ್ಯ ಹುಟ್ಟಿದ ದಿನ ಮುಂಚಿತವಾಗಿ, ಸೂರ್ಯ ಹುಟ್ಟಿದ ದಿನ ಮುಂಚಿತವಾಗಿ ತಾನು ಎದ್ದು ಇವತ್ತು ರೈತರ ಆಸ್ತಿಗಳಾಗಿರ್ತಕ್ಕಂಥ ಗೋಮಾತೆ ಇವತ್ತು ಸಗಣಿ ಮತ್ತು ಎಂದೆಲ್ಲ ಕೈಯಿಂದ ಬಾಚಿ ತಿಪ್ಪೆಗೆ ಚೆಲ್ಲಿ ತಿಪ್ಪೆಗೆ ಚೆಲ್ಲಿ ಏನು ಇವತ್ತು ತಾನು ಮಡಿಯಾಗಿ ಸ್ನಾನ ಮಾಡಿಕೊಂಡು ಏನು ಏನು ಹಾಲು ಏನು ಗೋಮಾತೆಯ ಹಾಲನ್ನು ಕರೆದು ಹಳ್ಳಿಯಿಂದ ಪಟ್ಟಣಕ್ಕೆ ಹಾಲು ಮೊಸರು ಮಾರಿಕೊಂಡು ಮತ್ತೆ ತನ್ನ ಮನೆಗೆ ಬಂದು ಏನು ಗಡಿಬಿಡಿಯಿಂದ ಮಡಿಯಾಗಿ ಸ್ನಾನ ಮಾಡಿಕೊಂಡು ಏನು ಹುಣ್ಣು ಬಿಟ್ಟು ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋಗಿ ಯಾವ ಕಳೆ ತೆಗಿತಾನಲ್ಲ, ಅವ ನಿಜವಾದ ರೈತ. ಆತ್ಮೀಯ ಬಂಧುಗಳೇ, ಅವ ನಿಜವಾದ ರೈತ. ಅವ ನಿಜವಾದ ರೈತ ಇದ್ರು ಕೂಡ ಏನು ಕರ್ನಾಟಕ ಸರ್ಕಾರದ ಎಲ್ಲಾ ಅಧಿಕಾರಿಗಳಲ್ಲಿ ನಾನು ಏನು ಹೇಳಕ್ಕೆ ಇಚ್ಛೆ ಅಂದ್ರೆ, ಈಗಾದ್ರೂ ನಮ್ಮ ರೈತರಾಗಲಿ ನಮ್ಮ ನಾಗರಿಕರಾಗಲಿ ಯಾವುದೇ ಒಂದು ಸಮಸ್ಯೆಗೆ ಸರ್ಕಾರಿ ಕಚೇರಿಗಳ ಮುಂದೆ ಹೋದ್ರೆ ನಮ್ಮ ರೈತರಿಗೆ ನಾಗರಿಕರಿಗೆ ಸರಿಯಾದ ರೀತಿಯಿಂದ ಕುಂದ್ರಕ್ಕೆ ಆಸನಗಳು ಇಲ್ಲ ಮತ್ತು ಕುಡಿಯೋದಕ್ಕೆ ನೀರು ಇಲ್ಲ. ಯಾಕ್ರಿ ಬಂಧುಗಳು, ಅದಾವನ್ರಿ? ಇಲ್ಲ. ಆದ ಕಾರಣ ಹಲವಾರು ವಿಷಯಗಳಿದ್ದಾವೆ. ಈ ಸರ್ಕಾರಕ್ಕೆ ನಾನು ಏನು ಹೇಳಕ್ಕೆ ಇಚ್ಛೆ ಬಯಸ್ತೀನಪ್ಪ ಅಂದ್ರೆ, ಇವತ್ತು ಯಾರೇ ಬರ್ಲಿ ಅವರನ್ನು ಗೌರವಯುತವಾಗಿ ನಡ್ಕೊಳ್ಳುವಂತ ಕೆಲಸ ಮಾಡ್ಬೇಕು. ಅದರಂತೆ ಇವತ್ತು ಏನು ಈ ಕಾರ್ಯಕ್ರಮವನ್ನು ಏನು ನಮ್ಮ ರೈತರು ಬರೇ ನ್ಯಾಯ ಬೇಕು ನ್ಯಾಯ ಬೇಕಂತ ಕೇಸಿ ಏನು ಹೋರಾಟ ಮಾಡುವುದೇ ಆಯ್ತು. ಹೋರಾಟ ಮಾಡುವ ಜೊತೆಗೆ ಇವತ್ತು ಏನು ಈ ನನ್ನ ಬನ್ನೂರು ನಗರ ಪಟ್ಟಣದಲ್ಲಿ ಇಂಥ ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಲ್ಲ, ನನಗೆ ಬಹಳ ಸಂತೋಷ ಆಗ್ತದೆ. ಈ ಕಾರ್ಯಕ್ರಮ ವರ್ಷ ವರ್ಷ ಹೆಚ್ಚಿನ ರೀತಿಯಿಂದ ನಡೀಲಿ ಅಂತ ಕೇಸಿ, ಹೆಚ್ಚಿನ ರೀತಿಯಿಂದ ನಡೀಲಿ ಅಂತ ಕೇಸಿ ನಾ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ವಂದಿಸುತ್ತಾ ಈ ನನ್ನ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸುತ್ತೇನೆ. ಜೈ ಜವಾನ್,
ಜೈ ಕಿಸಾನ್.
ವಿಜಯಪುರ ಜಿಲ್ಲೆಯ ತಿರುಪತಿ ಬಂಡಿಯವರಿಗೆ ಧನ್ಯವಾದಗಳು.